ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಕಾಡುತ್ತಿದೆ. ಪೊಲೀಸರು ನಮ್ಮ ಮೊಬೈಲ್ ಅನ್ನು ಹಾಗೆ ತಾನೇ ತೆಗೆದುಕೊಂಡು ಪರಿಶೀಲಿಸಬಹುದಾ? ಇದಕ್ಕೆ ಉತ್ತರ ಇಲ್ಲ. ಹಾಗೆ ಸುಮ್ಮನೆ ಪರಿಶೀಲಿಸಲು ಅವರಿಗೆ ಅಧಿಕಾರ ಇಲ್ಲ. ನಮ್ಮ ಭಾರತದ ಸಂವಿಧಾನದ ಆರ್ಟಿಕಲ್ 21 ಪ್ರಕಾರ ಪ್ರತಿ ನಾಗರಿಕನಿಗೂ ಗೌಪ್ಯತಾ ಹಕ್ಕು ಇದೆ. ನಿಮ್ಮ ಮೊಬೈಲ್ನಲ್ಲಿರುವ ಫೋಟೋ, ವಿಡಿಯೋ, ಚಾಟ್, ಬ್ಯಾಂಕ್ ವಿವರಗಳು ಇವೆಲ್ಲವೂ ನಿಮ್ಮ ವೈಯಕ್ತಿಕ ಮಾಹಿತಿ. ಹಾಗಾದರೆ ಯಾವ ಸಂದರ್ಭದಲ್ಲಿ ಪೊಲೀಸರು ಮೊಬೈಲ್ ಪರಿಶೀಲಿಸಬಹುದು? ಮೊದಲನೆಯದು, ನ್ಯಾಯಾಲಯದಿಂದ ನೀಡಿರುವ ವಾರಂಟ್ ಇದ್ದರೆ. ಎರಡನೆಯದು, ಗಂಭೀರ ಅಪರಾಧದ ತನಿಖೆ ನಡೆಯುತ್ತಿದ್ದರೆ ಮತ್ತು ಮೊಬೈಲ್ ಅಪರಾಧಕ್ಕೆ ನೇರ ಸಾಕ್ಷಿಯಾಗಿದ್ದರೆ. ಮೂರನೆಯದು, ನೀವು ಸ್ವಯಂ ಇಚ್ಛೆಯಿಂದ ಅನುಮತಿ ಕೊಟ್ಟರೆ. ಈ ಮೂರು ಸಂದರ್ಭಗಳ ಹೊರತಾಗಿ ಮೊಬೈಲ್ ಕೊಡಿ ಎಂದು ಪೊಲೀಸರು ಕೇಳಿದರೆ ನೀವು ಕಾನೂನುಬದ್ಧವಾಗಿ ನಿರಾಕರಿಸಬಹುದು. ಆದರೆ ಇಲ್ಲಿ ಒಂದು ಮುಖ್ಯ ವಿಚಾರ ಇದೆ. ನೀವು ಮೊಬೈಲ್ನಲ್ಲಿರುವ ಸಾಕ್ಷಿಗಳನ್ನು ಅಳಿಸುತ್ತಿದ್ದೀರಿ ಅಥವಾ ತನಿಖೆಗೆ ಅಡ್ಡಿಪಡಿಸುತ್ತಿದ್ದೀರಿ ಅಂದರೆ ಪೊಲೀಸರು ಮೊಬೈಲ್ ಅನ್ನು ಜಪ್ತಿ ಮಾಡಬಹುದು. ಹಾಗಾಗಿ ಸ್ನೇಹಿತರೆ, ನಿಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಿ, ಆದರೆ ಕಾನೂನನ್ನು ಗೌರವಿಸಿ. ಇಂತಹ ಉಪಯುಕ್ತ ಕಾನೂನು ಮಾಹಿತಿಗಾಗಿ ಈ ಪುಟವನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜ್ಞಾನವೇ ನಿಮ್ಮ ನಿಜವಾದ ಶಕ್ತಿ.